ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಸರ್, ಇದು ಅದು Massey Ferguson tractor?
ಹಾಂ, ಮೆಸ್ಸಿ ಅಣ್ಣ.
Massey Ferguson ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2021 ಅಣ್ಣ. 21 22. ನಮ್ಮ ಫ್ರೆಂಡ್ಸ್ ಅಣ್ಣ ಅದು.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಒಂದೇ ನಿಮಿಷ. ಹಾಂ, ಅದು RC card.
ಅದರ ಇನ್ಶೂರೆನ್ಸು, FC ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು ಇನ್ನೂ ಒಂದು ವರ್ಷ, 5 ವರ್ಷದ ಬರ್ತಣ್ಣ ಅದು. 4 ವರ್ಷ ಆಯ್ತಣ್ಣ ಈ ಗಾಡಿ ಬಂದು.
ಹ್ಞೂ ಹ್ಞೂ
21 ಅಣ್ಣ ಮಾಡಲ್.
21 ಮಾಡಲು.
ಹಾಂ ಅಣ್ಣ.
ಲೋನ್ ಇದೆಯಾ ಗಾಡಿ ಮೇಲೆ?
ಗಾಡಿ ಮೇಲೆ ಇನ್ನೂ ಒಂದು EMI ಇದೆ ಅಣ್ಣ. ಇನ್ನೂ 86,000 ರೂಪಾಯಿ EMI ಇದೆ ಅಣ್ಣ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀವಿ ಅಣ್ಣ.
Tyre condition?
Tyre condition good condition ಐತೆ ಅಣ್ಣ. ಗಾಡಿ ರನ್ನೇ ಆಗಿಲ್ಲ ಅಣ್ಣ ಅದು. ಶೋರೂಮ್ಲಿಂದ ತೊಗೊಂಡಾಗ್ಲಿದ್ದ ಶೋರೂಮ್ ಟೈರ್ ಅಣ್ಣ ಅದೇನೋ ಇರೋದು ಅದಕ್ಕೆ.
ಎಷ್ಟು? ಎಷ್ಟು HP ಗಾಡಿ ಇದು?
ಅದು
2000 ಎಷ್ಟು ಅಂದರೆ ಮಾಡಲು?
2021 ಅಣ್ಣ.
21 ಮಾಡಲು.
ಹಾಂ.
HP ಎಷ್ಟು ಅಂದರೆ ಗೊತ್ತಾಗಿಲ್ಲ ಇದು?
ಎಷ್ಟು HP ಅಂತ ನನಗೂ ಗೊತ್ತಿಲ್ಲ ಅಣ್ಣ ಅಷ್ಟು. ನಮ್ಮ ಫ್ರೆಂಡ್ದು ಇದು ಗಾಡಿ, ನಮ್ಮ ಮನೆ ಹತ್ರನೇ ಇರೋದಣ್ಣ ಇದು.
ನಿಮ್ಮ ಮನೆ.
ಗಾಡಿ ಅಂತ ತೊಗೊಂಬಂದಿದ್ದು ಹಂಗೆ ನಿಲ್ಸಿಬಿಟ್ರಣ್ಣ. 2-3 ವರ್ಷ ಹಂಗೆ ನಿಂತೈತೆ ಅಣ್ಣ ಅದು.
ಹ್ಞೂ ಹ್ಞೂ
ಏನು ಯೂಸ ಮಾಡಿಲ್ಲ. ಓನ್ ಯೂಸ್ಗೆ ಅಂತ ತೊಗೊಂಬಂದಿದ್ರು, ಏನು ಯೂಸ ಮಾಡಿಲ್ಲ ಅದು.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ ಅಣ್ಣ.
ಇಂಜಿನ್ ಒಂದೇನ ಕೊಡ್ತಾ ಇರೋದು, ಸಾಮಾನ್ಯ ಏನಾರು ಇದೆಯಾ?
ಏ, ಇಂಜನ್ ಒಂದೇ ಅಣ್ಣ. ಅವ್ರು ತೊಗೊಂಡಿರೋದು ಇಂಜನ್ ಒಂದೇ ಅಣ್ಣ.
ಒಂದೇ?
ಹ್ಞೂ, ಇಂಜನ್ ಒಂದೇ ಅಣ್ಣ ಅದು. ಇಂಜನ್ ತೊಗೊಂಡಿಂದ ಮತ್ತೆ ಬೇರೆ ಸಾಮಾನು ಏನು ತೊಗೊಂಡಿಲ್ಲ. ಹಂಗೆ ಸ್ಟಾಪ್ ಐತೆ ಅಣ್ಣ ಅದು ಗಾಡಿ ಮನೆ ಮುಂದ್ಗಡೆ.
ಹ್ಞೂ ಹ್ಞೂ ಓಕೆ. 17 HP ಗಾಡಿ ಅದು.
ಇನ್ನೂ ಒಂದು EMI ಇದೆ ಅಣ್ಣ, ಅದು ಕ್ಲಿಯರ್ ಮಾಡಿ ಕೊಡ್ತಾರೆ ಅಣ್ಣ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಗಾಡಿ ಗುಡ್ ಕಂಡೀಷನ್ ಐತೆ ಅಣ್ಣ. ಶೋರೂಮ್ ಮೇಂಟೆನೆನ್ಸ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಅಣ್ಣ, ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ಅಣ್ಣ, ಕುಷ್ಟಗಿ ತಾಲೂಕು.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಗಾಡಿ 6.40 ಹೇಳ್ತೀವಿ ಅಣ್ಣ, ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಅಣ್ಣ.
6.40 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 10-20 ಸಾವಿರ ಕಮ್ಮಿ ಮಾಡಿ ಕೊಡಮಣ್ಣ.
ಒಂದು 10-20 ಬಿಡ್ತೀರಾ?
ಹಾಂ.
ಈಗ ಹೇಳ್ತಿರೋದು 6
6.40 ಅಣ್ಣ.
6.40, ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ ಅಣ್ಣ.
ಒಂದು 6.20ಕ್ಕೆ ಫೈನಲ್ ಮಾಡ್ತೀರಾ?
ಹಾಂ ಅಣ್ಣ.
21 ಮಾಡಲು, ಸಿಂಗಲ್ ಓನರಾ?
ಸಿಂಗಲ್ ಓನರ್ ಅಣ್ಣ. ಮತ್ತು ಟೈರ್ ಗೇರ್ ಎಲ್ಲ ಕಂಡೀಷನ್ ಇದಾವಣ್ಣ. ಗಾಡಿ ಮತ್ತು ರನ್ ಜಾಸ್ತಿ ರನ್ ಆಗಿಲ್ಲ ಅಣ್ಣ ಅದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ.
Thank you.
ಹಾಂ, thank you ಅಣ್ಣ.